ಇನ್ನು Bengaluru ಇನಲ್ಲಿ ಪೋಥಿಸ್ ಬಟ್ಟೆ ಶೋರೂಮ್ ಮೇಲೆ ದಾಳಿ ಆಗಿದೆ. ತೆರಿಗೆ ಇಲಾಖೆ ಅಧಿಕಾರಿಗಳಿಂದ ರೇಡ್. 25ಕ್ಕೂ ಹೆಚ್ಚು ತೆರಿಗೆ ಇಲಾಖೆ ಅಧಿಕಾರಿಗಳಿಂದ ರೇಡ್. ಮೈಸೂರು ರಸ್ತೆಯ ಟಿಂಬರ್ ಲೇಔಟ್ನಲ್ಲಿ ಇರುವಂತಹ ಮಳಿಗೆ, ಗಾಂಧಿನಗರದಲ್ಲಿರುವಂತಹ ಪೋಥಿಸ್ ಶೋರೂಮ್ ಮೇಲೂ ಕೂಡ ರೇಡ್ ಮಾಡಲಾಗಿದೆ. Income Tax Raid ಅನ್ನು ಮಾಡಲಾಗಿರೋದು. ಗಾಂಧಿನಗರದಲ್ಲಿರುವಂಥ ಪೋಥಿಸ್ ಒಂದು ಶೋರೂಮ್, ಮತ್ತೊಂದು ಹೊಸದಾಗಿ ಮೈಸೂರು ರಸ್ತೆಯಲ್ಲಿ ಓಪನ್ ಆಗಿತ್ತು ಇತ್ತೀಚೆಗೆ. ಸೊ 25ಕ್ಕೂ ಹೆಚ್ಚು ತೆರಿಗೆ ಇಲಾಖೆ ಅಧಿಕಾರಿಗಳಿಂದ ಪರಿಶೀಲನೆ ನಡೀತಾ ಇದೆ. ತಮಿಳುನಾಡು ಮೂಲದ ಉದ್ಯಮಿಗೆ ಸೇರಿದಂಥ ಪೋಥಿಸ್. ಸೊ ತಮಿಳುನಾಡಿನ ಚೆನ್ನೈನಿಂದ ಬಂದಿರುವಂಥ IT ಅಧಿಕಾರಿಗಳು. ಸೊ ತಮಿಳುನಾಡಿನಲ್ಲಿ ಬಹಳ ಫೇಮಸ್ ಆಗಿರುವಂಥ ಪೋಥಿಸ್ ನಂತರ Bengaluru ಇಗೂ ಕೂಡ ಎಕ್ಸ್ಟೆಂಡ್ ಆಯಿತು. ಗಾಂಧಿನಗರದಲ್ಲಿರುವಂಥ ಪೋಥಿಸ್ ಹಾಗೆ ಇತ್ತೀಚೆಗೆ ಮೈಸೂರು ರಸ್ತೆಯಲ್ಲಿ ಕೂಡ ಓಪನ್ ಆಗಿತ್ತು. ಸೊ ಎರಡೂ ಕಡೆ ಕೂಡ IT ಅಧಿಕಾರಿಗಳು ಹೋಗಿ ರೇಡ್ ಮಾಡಿದ್ದಾರೆ. ಸೊ ಆದಾಯ ತೆರಿಗೆ ವಂಚನೆ ಆರೋಪದಡಿ ತೆರಿಗೆ ಇಲಾಖೆ ದಾಳಿ ಮಾಡಿದೆ. ಪ್ರದೀಪ್ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
Bengaluru ಇನ ಪ್ರತಿಷ್ಠಿತ ಬಟ್ಟೆ ಶೋರೂಮ್ ಅಂಗಡಿಗೆ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ಇವತ್ತು ಬೆಳ್ಳಂಬೆಳಗ್ಗೆ ಶಾಖನ ಕೊಟ್ಟಿದ್ದಾರೆ. Bengaluru ಇನ ಗಾಂಧಿನಗರದಲ್ಲಿರುವಂತಹ ಪೋಥಿಸ್ ಬಟ್ಟೆ ಶೋರೂಮ್ನಲ್ಲಿ ಇದ್ದೀನಿ. ಇದೇ ಒಂದು ಶೋರೂಮ್ನ ಬೆಳಗ್ಗೆ 8 ಗಂಟೆಗೆ ಸುಮಾರು 30ಕ್ಕೂ ಹೆಚ್ಚು IT ಅಧಿಕಾರಿಗಳು ದಾಳಿಯನ್ನು ನಡೆಸಿ ಈಗ ಪರಿಶೀಲನೆ ನಡೆಸ್ತಾ ಇರುವಂತದ್ದು. Bengaluru ಸೇರಿದಂತೆ ತಮಿಳುನಾಡಿನ ಅನೇಕ ಕಡೆ ತಮ್ಮ ದೊಡ್ಡ ಸಾಮ್ರಾಜ್ಯವನ್ನೇ ಹೊಂದಿರುವಂತಹ ಪೋಥಿಸ್ ಬಟ್ಟೆ ಶೋರೂಮ್ ಮೇಲೆ ಇವತ್ತು IT ಅಧಿಕಾರಿಗಳು ದಿಢೀರ್ ದಾಳಿ ನಡೆಸಿ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಸದ್ಯಕ್ಕೆ ಈ ಒಂದು ಪೋಥಿಸ್ ಬಟ್ಟೆ ಶೋರೂಮ್ ಮೇಲೆ ಆದಾಯ ತೆರಿಗೆ ವಂಚನೆ ಆರೋಪ ಹಿನ್ನೆಲೆ ಈ ಒಂದು ದಾಳಿ ನಡೆದಿರುವ ಮಾಹಿತಿ ಸಿಗ್ತಾ ಇರುವಂತದ್ದು ದೃಶ್ಯದಲ್ಲಿ ಗಮನಿಸಬಹುದು. ಇದೇ ಒಂದು ಗಾಂಧಿನಗರದಲ್ಲಿರುವಂತಹ ಪೋಥಿಸ್ ಮತ್ತು ಜೊತೆಗೆ ಸ್ಯಾಟಲೈಟ್ ಬಸ್ ನಿಲ್ದಾಣದ ಬಳಿ ಇರುವಂತಹ ಇನ್ನೊಂದು ಪೋಥಿಸ್ ಮಳಿಗೆ ಮೇಲೆ IT ಅಧಿಕಾರಿಗಳು ದಾಳಿಯನ್ನು ನಡೆಸಿದ್ದಾರೆ. ಈ ದೃಶ್ಯದಲ್ಲಿ ಗಮನಿಸಬಹುದು, ಈ ಪೋಥಿಸ್ ಶೋರೂಮ್ನಲ್ಲಿ ಈ ಒಂದು ಎರಡು ಕಾರ್ಗಳಲ್ಲಿ ಬಂದಿರುವಂತಹ ಅಧಿಕಾರಿಗಳು ದಾಳಿಯನ್ನು ನಡೆಸಿ ಈಗ ಪರಿಶೀಲನೆಯನ್ನ ನಡೆಸ್ತಾ ಇರುವಂತದ್ದು. ಸದ್ಯಕ್ಕೆ ಇನ್ನೂ ಸಹ ಈ ಒಂದು ಪೋಥಿಸ್ ಶೋರೂಮ್ ಓಪನ್ ಆಗಿಲ್ಲ. ಸಾಮಾನ್ಯವಾಗಿ ಬೆಳಿಗ್ಗೆ 9:30ಕ್ಕೆ ಈ ಒಂದು ಪೋಥಿಸ್ ಶೋರೂಮ್ ಓಪನ್ ಆಗುತ್ತೆ. 9:30ಕ್ಕೆ ಓಪನ್ ಆಗಿದ್ದ ಮುಂಚೆನೆ IT ಅಧಿಕಾರಿಗಳು ದಾಳಿಯನ್ನು ನಡೆಸಿ ಸೆಕ್ಯೂರಿಟಿ ಕಡೆಯಿಂದ ಈ ಒಂದು ಶೋರೂಮ್ನ ಬೀಗವನ್ನ ಪಡೆದುಕೊಂಡು ಒಳಗಡೆ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ. ಇದೇ ರೀತಿಯಾಗಿ Bengaluru ಇನ ಎರಡು ಕಡೆ, ಅಂದ್ರೆ ಇದೊಂದು ಗಾಂಧಿನಗರ ಜೊತೆಗೆ ಸ್ಯಾಟಲೈಟ್ ಬಸ್ ನಿಲ್ದಾಣದಲ್ಲಿರುವಂತಹ ಬಸ್ ನಿಲ್ದಾಣದ ಬಳಿ ಇರುವಂತಹ ಇನ್ನೊಂದು ಪೋಥಿಸ್ ಶೋರೂಮ್ ಮೇಲೆ IT ಅಧಿಕಾರಿಗಳು ದಾಳಿಯನ್ನ ನಡೆಸಿ ಈಗ ಪರಿಶೀಲನೆಯನ್ನ ನಡೆಸ್ತಾ ಇರುವಂತದ್ದು. ಕ್ಯಾಮರಾಮನ್ ರಮೇಶ್ ಜೊತೆ ಪ್ರದೀಪ್ ಚಿಕಾಟಿ, TV9 Bengaluru.